ನಮಸ್ಕಾರ ಸ್ನೇಹಿತರೆ, RC Kannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೇವನಹಳ್ಳಿ ಕಥೆಗಳು ಸಿರೀಸ್ನಲ್ಲಿ ಐತಿಹಾಸಿಕ Nalluru kote Gangamma ದೇವಾಲಯದ ವಿಡಿಯೋನ ಪಾರ್ಟ್ 1ನಲ್ಲಿ ಎಲ್ಲರೂ ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ಇನ್ ಕೇಸ್ ಆ ವಿಡಿಯೋನ ನೋಡಿಲ್ಲ ಅಂದರೆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಆ ವಿಡಿಯೋನ ಸಹ ನೋಡಿ. ಸ್ನೇಹಿತರೆ, ಮತ್ತೊಮ್ಮೆ ಐತಿಹಾಸಿಕ Nalluru ಕೋಟೆಯ ಪಾರ್ಟ್ 2 ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಶಿಲ್ಪಿಗಳ ಕಲಾ ನೈಪುಣ್ಯತೆಯಿಂದ ಅದ್ಭುತವಾಗಿ ಸಿಂಗರಿಸಿಕೊಂಡು ಒಂದು ಕಾಲದಲ್ಲಿ ಭಕ್ತರ ಕಣ್ಮನ ತಣಿಸುತ್ತಿದ್ದ ಶ್ರೀ ಚನ್ನಕೇಶವ ದೇವಾಲಯವನ್ನು ನೋಡೋಣ ಬನ್ನಿ. ಈ ದೇವಾಲಯ ಮಾತ್ರ ಈಗಲೂ ಆಳು ಸುರಿಯುತ್ತಿದ್ದು ನಮ್ಮ ವ್ಯವಸ್ಥೆಯ ನಿರ್ಲಕ್ಷ್ಯವನ್ನು ತೋರಿಸುತ್ತದೆ. ನಿಧಿಗಳ್ಳರ ಆಸೆಯಿಂದ ಚನ್ನಕೇಶವ ಸ್ವಾಮಿಯ ಮೂರ್ತಿಯೇ ಮಂಗಮಾಯವಾಗಿರುವುದು ವಿಷಾದಕರ. ಜೊತೆಗೆ ದೇವಾಲಯದ ಛಾವಣಿ ಮತ್ತು ಮುಂಭಾಗದ ಗೋಡೆಗಳು ಕುಸಿದು ಬಿದ್ದಿರುವುದು ಶೋಧನೀಯ. ಈ ದೇವಾಲಯದ ಕಡೆ ಹೊರಟ ನನಗೆ ತಲೆಯಿಲ್ಲದ ದೇವತೆಯ ಒಂಟಿ ವಿಗ್ರಹವೊಂದು ನನ್ನನ್ನು ಸ್ವಾಗತಿಸಿತ್ತು. ಈ ದೇವಾಲಯ ಇತಿಹಾಸ ಪ್ರಿಯರನ್ನು ಕೆರಳಿಸುವ ಕಥೆಗಳನ್ನು ಹೊಂದಿದ್ದರೂ ಈ ದೇವಾಲಯವನ್ನು ಯಾವಾಗ ಮತ್ತು ಯಾರು ನಿರ್ಮಿಸಿದರು ಎಂಬುದನ್ನು ಸೂಚಿಸುವ ಯಾವುದೇ ಸರಿಯಾದ ದಾಖಲೆಗಳಿಲ್ಲ. ಹತ್ತಿರದಿಂದ ನೋಡಿದಾಗ ಅದರ ಉಳಿದ ಗೋಡೆಗಳ ಮೇಲೆ ಸುಂದರವಾದ ಕೆತ್ತನೆ ಮತ್ತು ಅಲಂಕಾರಗಳು ಕಂಡುಬಂದವು. ವಿವರಗಳು, ಕೆತ್ತನೆಗಳು ಮತ್ತು ವಾಸ್ತುಶಿಲ್ಪ ವಿಜಯನಗರದ ಶೈಲಿಯ ಹೋಲಿಕೆಗಳನ್ನು ಹೊಂದಿವೆ. ದೇವಾಲಯದ ಒಳಭಾಗದಲ್ಲಿ ಬೆಳೆದ ಪೊದೆಗಳು, ಬಳ್ಳಿಗಳು ಮತ್ತು ಲಾಂಛನಗಳು ತುಂಬಿಕೊಂಡಿವೆ. ಒಂದು ಕಾಲದಲ್ಲಿ ಶಿಲ್ಪಿಗಳ ಭವ್ಯ ಕೃತಿಗಳ ಚದುರಿದ ಅವಶೇಷಗಳೂ ಇದ್ದವು. ಆಶ್ಚರ್ಯಕರವಾಗಿರುವುದೆಂದರೆ ಅವಶೇಷಗಳು ಮತ್ತು ಶಿಥಿಲಗೊಂಡ ರಚನೆಗಳು ಹಾಗೆಯೇ ಉಳಿದಿರುವುದು ಹೆಚ್ಚು ಕುತೂಹಲಕಾರಿ ಮೂಡಿಸಿದೆ. ಆಯತಾಕಾರದಲ್ಲಿ ನಿರ್ಮಿಸಲಾಗಿದ್ದು ನೋಡಲು ಕಿರಿದಾಗಿದ್ದರೂ ಶ್ರೀ ಚನ್ನಕೇಶವ ದೇವಾಲಯದ ನಿರ್ಮಾಣ ಕೈಂಕರ್ಯವು ಶಿಲ್ಪಿಗಳ ಹೆಚ್ಚು ಶ್ರದ್ಧೆ ಮತ್ತು ನೈಪುಣ್ಯತೆಯನ್ನು ಮೆರೆದಿರುವುದು ಗಮನ ಸೆಳೆಯುತ್ತದೆ. ಈ ದೇವಾಲಯದ ಹೊರಗೋಡೆಯ ಮೇಲೆ ಕಡಿದು ಮೂಡಿಸಿರುವ ನಂದಗೋಪಾಲನ ವಿವಿಧ ಲೀಲೆಗಳು ನಮ್ಮ ಕಣ್ಮನಗಳನ್ನು ತುಂಬಿಕೊಂಡು ಮುದ ನೀಡುತ್ತವೆ.
ಗೋಪಿಕೆಯರ ಓಕಳಿಯಾಟ, ಮುರಳಿಕೃಷ್ಣನ ನಾಟ್ಯಭಂಗಿ, ಗೋಪಿಕೆಯರ ವಸ್ತ್ರಾಭರಣ, ಕಾಳಿಂಗಮರ್ದನ, ಧೇನುಕಾಸುರ ಸಂಹಾರ, ಯಶೋದೆ ಕೃಷ್ಣನನ್ನು ಒರಳು ಕಲ್ಲಿಗೆ ಕಟ್ಟಿಹಾಕಿರುವುದು, ಕೃಷ್ಣ ತನ್ನ ಎರಡು ಕಿವಿಯನ್ನು ಹಿಡಿದುಕೊಂಡು ತಾಯಿ ಯಶೋದೆಯ ಶಿಕ್ಷೆಗೆ ಒಳಗಾಗಿರುವುದು, ನವನೀತ ಸವಿಯುತ್ತಿರುವುದು, ಸಂತಸದಿಂದ ನಾಟ್ಯಪರವಶನಾಗಿರುವುದು ಮುಂತಾದ ಶಿಲ್ಪಕಲೆಗಳು ಭಾಗವತ ಕಥೆಯನ್ನು ನೆನಪಿಸುತ್ತವೆ. ಈ ಶಿಲ್ಪಗಳ ಪರಿಪೂರ್ಣತೆ ಮತ್ತು ಅಲಂಕಾರ ನೋಡುಗರನ್ನ ಮಂತ್ರಮುಗ್ಧಗೊಳಿಸುತ್ತವೆ. ಇಂತಹ ಸುಂದರ ಪುರಾತನ ದೇವಾಲಯವೊಂದು ಪಾರಂಪರಿಕ ಹುಣಸೆ ತೋಪಿನ ಒಡಲಲ್ಲಿ ಆಳು ಸುರಿಯುತ್ತಾ ನಿಂತಿರುವುದು ನಮ್ಮ ಪರಂಪರೆಯತ್ತ ನಾವು ತಳೆದಿರುವ ದಿವ್ಯ ನಿರ್ಲಕ್ಷ್ಯತೆಗೆ ಮೂಕಸಾಕ್ಷಿಯಾಗಿದೆ. ಈಗಲಾದರೂ ಈ ಬಗ್ಗೆ ಸಂಬಂಧಿಸಿದ ಇಲಾಖೆಗಳು ಗಮನಹರಿಸುವುದು ಸೂಕ್ತ. ಸ್ನೇಹಿತರೆ, ನೀವ್ಯಾರಾದರೂ ಈ ಜಾಗಕ್ಕೆ ಭೇಟಿ ಕೊಟ್ಟಿದ್ದರೆ ತಪ್ಪದೇ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ RC Kannadiga YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಕೊನೆಯದಾಗಿ, ಐತಿಹಾಸಿಕ ಪುರಾತನ ಸ್ಥಳಗಳನ್ನು ರಕ್ಷಣೆ ಮಾಡುವುದು ಎಲ್ಲರ ಕರ್ತವ್ಯ. ಪ್ಲಾಸ್ಟಿಕ್ನ ಇಂಥ ಜಾಗಗಳಲ್ಲಿ ಬಳಸೋದಕ್ಕೆ ಹೋಗಬೇಡಿ. ಸ್ವಚ್ಛತೆ ಕಾಪಾಡಬೇಕಾಗಿರೋದು ಎಲ್ಲರ ಕರ್ತವ್ಯವಾಗಿದೆ. ಭಾರತದ ಮೊದಲ ಜೀವವೈವಿಧ್ಯ ತಾಣ ಅಂತ ಹೆಗ್ಗಳಿಕೆಗೆ ಪಾತ್ರವಾಗಿರುವ ನಲ್ಲೂರಿನ ಹುಣಸೆ ತೋಪಿನ ಬಗ್ಗೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಧನ್ಯವಾದಗಳು.